ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈಸಿಯಾಗಿ ಉಬ್ಬಿ ಬರೋ ಅಂಥ ಪೂರಿ ಹಾಗೆ ಆಲೂಗಡ್ಡೆ ಸಾಗುನ ತುಂಬಾ ಈಸಿಯಾಗಿ ಯಾವ ರೀತಿ ಮಾಡ್ಕೊಂಡ್ಬಿಡ್ಬೋದು ಅಂತ ನೋಡೋಣ. ಯಾವುದೇ ರೀತಿ ರವೆ ಆಗಲಿ ಸೋಡಾ ಏನೂ ಬೇಡ, ತುಂಬಾ ಈಸಿ ಮೆಥಡಲ್ಲಿ ನಾನು ನಿಮ್ಗೆ ಇವತ್ತು ಪೂರಿ ಮಾಡೋದು ಹಾಗೆ ಆಲೂಗಡ್ಡೆ ಸಾಗು ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಯಾವ ರೀತಿ ಏನೇನು ಬೇಕಂತ ಹೇಳಿ ನೋಡೋಣ. ಅರ್ಧ ಬಟ್ಲ ಆಗೋಷ್ಟು ಮೈದಾ ಹಿಟ್ಟು ಎತ್ತಿಟ್ಕೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ರವೆ ಏನು ಸೇರಿಸೋದು ಬೇಡ, ಉಬ್ಬಿ ಬರೋ ಅಂಥ ಪೂರಿನ ಸಿಂಪಲಾಗೆ ಮಾಡ್ಕೊಂಬಿಡೋಣ. ಹಾಗೆ ನೀರು, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಬಿಡೋಣ. ಹಿಟ್ಟು ಚೆನ್ನಾಗೆ ಕಲಸಿ ಎತ್ತಿಟ್ಕೊಂಡಿದೆ ನೋಡಿ. ತಿರ್ಗಾ ನಾವು ಕಲಸಾದ್ಮೇಲೆ ನಮಗೆ ಪಾತ್ರೆಗೆ ಅಂಟಬಾರ್ದು, ಆ ರೀತಿ ಕಲಿಸ್ಕೊಂಬಿಡಿ. ಇದಕ್ಕೆ ಎಣ್ಣೆ ಹಾಕಿಲ್ಲ ಅಥವಾ ರವೆ ಬೇಡ, ಏನು ಬೇಡ. ಸಖತ್ ಈಸಿ ಮೆಥಡಲ್ಲಿ ನಿಮಗೆ ಪೂರಿ ಉಬ್ಬಿ ಬರುತ್ತೆ. ನೋಡ್ಬೋದು, ಹಿಟ್ಟು ರೆಡಿ ಇದೆ ಈಗ. ಹಾಗೆ ಹಾಲು ಕುರ್ಮಾಗೆ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಬೆಂದಿದೆ ನೋಡ್ಬೋದು. ಈಗ ಸಿಪ್ಪೆ ಎಲ್ಲ ಸುಲಿದು ಎತ್ತಿಟ್ಕೊಬಿಡೋಣ. ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ಆಲೂಗಡ್ಡೆ ಬೇಗನೆ ಬೆಂದೋಗುತ್ತೆ, ಎರಡೇ ವಿಷಲ್ಗೆ ಬೆಂದೋಗುತ್ತೆ. ಹಾಗೆ ಪೂರ್ತಿ ಹಾಗೆ ಆಲೂಗಡ್ಡೆ ಒಂದು ಸ್ವಲ್ಪ ದಪ್ಪಕ್ಕಿರೋ ಆಲೂಗಡ್ಡೆನ ಹಾಗೆ ಹಾಕಿದ್ರೆ ಬೇಯೋದೇ ಇಲ್ಲ, ಅರ್ಧ ಬೆಂದು ಅರ್ಧ ಬೇಯ್ದಿರೋ ಆಗುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ನಾನು. ಈಸಿಯಾಗಿ ಸಿಪ್ಪೆ ತೆಗಿಬೋದು. ಈಗ ಅಮ್ಮನೇ ಇವತ್ತು ಆಲೂಗಡ್ಡೆ ಕುರ್ಮ ಮಾಡ್ತಿದ್ದಾರೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಪೂರಿಗೆ ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಕುರ್ಮ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಮೊನ್ನೆ ಬೋಂಡ ಮಾಡಿದ್ವಿ, ಅದೇ ಎಣ್ಣೆ ಇದೆ, ಅದನ್ನೇ ಹಾಕ್ಕೊತಾ ಇದ್ದಾರೆ.
ಬೆಳಗ್ಗೆ ನಾಷ್ಟಕ್ಕೆ ಒಂದು ಸ್ವಲ್ಪ ಪೂರಿ ಮಾಡಿ ಆಲೂಗಡ್ಡೆ ಕುರ್ಮ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀವಿ. ಸಾಸಿವೆ, ಹಾಂ, 2 ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಈರುಳ್ಳಿ ಫ್ರೈ ಆಗೋಗ್ಲಿ. ಈಗ 4 ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇವೆ. 4 ಟೊಮೆಟೊನು ಹಾಕ್ಕೊಂಬಿಡೋಣ. ಟೊಮೆಟೊ ಸಾಫ್ಟ್ ಆಗೋ ತನಕ ಎಣ್ಣೆಯಲ್ಲಿ ಇದೇ ರೀತಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ ಟೊಮೆಟೊ ಮೇಲೆ, ಬೇಗ ಟೊಮೆಟೊ ಸಾಫ್ಟ್ ಆಗೋಗುತ್ತೆ. ಈಗ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಬಿಡೋಣ. ಹಾಗೆ ಒಂದು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಬಿಡೋಣ. ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದಂಗೆ ಅರ್ಧ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ನೋಡ್ಬೋದು, ಆಲೂಗಡ್ಡೆನೆಲ್ಲ ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಆಮೇಲೆ ಇದನ್ನು ಆಲೂಗಡ್ಡೆನೂ ಹಾಕ್ಕೊಂಬಿಡೋಣ. ಪೂರಿ ಜೊತೆ ಆಗಲಿ ಅಥವಾ ಅನ್ನದ ಜೊತೆ, ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಆಲೂ ಕುರ್ಮ. ಹಾಗೆ ನಿಮಗೆ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಂಬಿಡಿ. ಮಿಕ್ಸ್ ಮಾಡಿ ಚೆನ್ನಾಗಿ ಕುದ್ರೆ ನಮಗೆ ಆಲೂ ಕುರ್ಮ ರೆಡಿ ಆಗುತ್ತೆ.
ಆಲೂ ಕುರ್ಮ ರೆಡಿ ಇದೆ ನೋಡ್ಬೋದು. ಒಂದು ಸ್ವಲ್ಪ ಒಂದು ನಿಮಿಷ ಕುದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಕುದಿವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋಣ. ಆಲೂ ಕುರ್ಮ ಒಂದು ಕಡೆ ರೆಡಿ ಆಗ್ತಾ ಇದೆ. ಈಗ ನಾವು ಪೂರಿಗೆ ರೆಡಿ ಮಾಡ್ಕೊಬಿಡೋಣ. ಉಂಡೆ ಎಲ್ಲ ಹಿಡಿದು ಎತ್ತಿಟ್ಕೊಂಡಿದ್ದೇನೆ. ಈಗ ಪೂರಿನ ಉಜ್ಕೊಬಿಡೋಣ. ಈಗ ಒಂದು ಬಾಣಲೆಗೆ ಪೂರಿನ ಕರಿಯೋಷ್ಟು ಎಣ್ಣೆನ ಹಾಕ್ಕೊಬಿಡೋಣ. ನೋಡ್ಬೋದು, ಎಲ್ಲ ಪೂರಿಗಳನ್ನ ಉಜ್ಜಿ ಎತ್ತಿಟ್ಕೊಂಡಿದ್ದೇವೆ. ಈಗ ಎಣ್ಣೆನಲ್ಲಿ ಹಾಕ್ಕೊಬಿಡೋಣ. ಒಂದು ನೆನ್ಪಿಟ್ಕೊಳ್ಳಿ, ಎಣ್ಣೆ ಚೆನ್ನಾಗೆ ಕಾದಿರಬೇಕು. ಎಣ್ಣೆ ಕಾದಿದ್ರೇ ಪೂರಿ ಉಬ್ಬೋದು. ಹಾಕಿದ ತಕ್ಷಣ ಈ ರೀತಿ ಮೆದುವಾಗಿ ಪೂರಿ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ, ಆಗ ಉಬ್ಬುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಬ್ಬಿ ಬರುತ್ತೆ ಪೂರಿ. ಎಣ್ಣೆ ಮಾತ್ರ ಚೆನ್ನಾಗೆ ಕಾದಿರಬೇಕು ಆಗಲೇ, ಇಲ್ಲಾಂದರೆ ಒಂಥರ ಅಪ್ಪಚ್ಚಿ ಆಗಿಬಿಡುತ್ತೆ, ಚೆನ್ನಾಗಿ ಉಬ್ಬೋದಿಲ್ಲ. ಹಾಕೋಬಿಡೋಣ. ಈಗ ಒಂದಾದ್ಮೇಲೆ ಒಂದು ಹಾಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಪೂರಿ ಸಾಗುನ ಮಾಡ್ಕೊಬಿಡ್ಬೋದು ಅಂತ ಹೇಳಿ. ಮಧ್ಯಾಹ್ನದ ಲಂಚ್ ಬಾಕ್ಸ್ಗೆ ಅಥವಾ ಬೆಳಗಿನ ನಾಷ್ಟಕ್ಕೆ ಯಾವಾಗ ಬೇಕಾದರೂ ಆವಾಗ ನೀವು ಮಾಡ್ಕೊಂಬಿಡ್ಬೋದು. ಎಣ್ಣೆನೂ ಅಷ್ಟು ನಿಮಗೆ ಇದರಲ್ಲಿ ತಾಕಲ್ಲ, ನೋಡ್ಬೋದು. ತುಂಬ ಎಣ್ಣೆ ಕುಡಿಯೋದಿಲ್ಲ ಈ ರೀತಿ ಮಾಡೋದ್ರಿಂದ. ನಾವು ಹಾಕಿದ ಎಣ್ಣೆ ಪೂರ್ತಿ ಹಾಗೇ ಇರುತ್ತೆ, ಆದರೆ ನಮಗೆ ಪೂರಿ ರೆಡಿಯಾಗಿರುತ್ತೆ. ನೋಡ್ಬೋದು ಯಾವ ರೀತಿ ಉಬ್ಬಿ ಬರ್ತಿದೆ ಅಂತ ಹೇಳಿ.
ಹಾಗೆ ನೀವು ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ಈಗ ಪೂರಿಗಳು ರೆಡಿ ಆಗಿದೆ, ನಾಷ್ಟಕ್ಕೆ ಕೊಡ್ತಾ ಇದ್ದೀವಿ. ಪೂರಿ ರೆಡಿ ಇದೆ ನೋಡ್ಬೋದು. ಸಾಗುಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗೆ ಪೂರಿ ಸಾಗುನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ನಮ್ಮ ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋನ ನೋಡ್ಕೋಬೋದು. ಹಾಗೇ ಬೆಳಗ್ಗೆ ಆಫೀಸ್ಗೆ ಹೋಗ್ತಾಯಿದ್ರು, ಪೂರಿ ಮಾಡಿ ಹಾಗೆ ಬಾಕ್ಸ್ಗೂ ಪೂರಿ ಮಾಡಿಕೊಡ್ತಾ ಇದ್ದೆ. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳು. ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಮಧ್ಯಾಹ್ನ ಬಾಕ್ಸ್ಗೆ ಎಷ್ಟು ಇಡಲಿ ಪೂರಿ?
ಎರಡು.
ಸಾಕ ಎರಡು? ಆರು ಇಡೋದು, ಎರಡು ಅಂತ ಹೇಳ್ತಾ ಇರೋದು ವಿಡಿಯೋದಲ್ಲಿ. ಹಾಂ ಹಾಂ ಹಾಂ. ಓಕೆ, ಬಾಯ್. ನೀವು ಪೂರಿ ಮಾಡಿ ಹಾಗೆ ಇದೇ ರೀತಿ ಸಾಗು ಮಾಡಿ ರುಚಿ ನೋಡಿ. Thank you, bye.